ಓಂ ಶಾಂತಿ. ಏಳು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ murali ಬಾಪ್ದಾದ ಮಧುಬನ. ಮುರಳಿಯ ಹೆಡ್ಲೈನ್ಸಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ನೀವು ಬಹಳ ರಾಯಲ್ ವಿದ್ಯಾರ್ಥಿಗಳು ಆಗಿದ್ದೀರಿ. ನೀವು ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ನೆನಪಿನಲ್ಲಿ ಇರಬೇಕಾಗಿದೆ. ಅಲೌಕಿಕ ಸೇವೆಯನ್ನು ಮಾಡಬೇಕಾಗಿದೆ. ನಾವು ಸದಾ ತಂದೆ, ಈಗ ಯಾರು ಓದಿಸ್ತಾ ಇದ್ದಾರಲ್ಲ ಈ ವಿದ್ಯೆಯನ್ನು, ಅವರು ನನಗೆ ನಮಗೇನಾಗಿದ್ದಾರೆ, ತಂದೆ ಆಗಿ, ಶಿಕ್ಷಕ ಆಗಿ, ಸದ್ಗುರುವಾಗಿ ಓದಿಸ್ತಾ ಇದ್ದಾರೆ. ತಂದೆಯಾಗಿ ನಮಗೆ ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಶಿಕ್ಷಕನಾಗಿ ಮುರಳಿಯ ಮುಖಾಂತರ ನಮಗೆ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಸದ್ಗುರುವಾಗಿ ನಮಗೆ ಮುಕ್ತಿ ಮುಕ್ತಿಧಾಮಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಎಲ್ಲ ಸಂಬಂಧಗಳ ಜೊತೆಗೆ ನಾವು ತಂದೆಯ ಜೊತೆಗೆ ಅಂದರೆ ಪರಮಾತ್ಮನ ಜೊತೆಗೆ ಇರಬೇಕು, ಇದ್ಬಿಟ್ಟು ಅಲೌಕಿಕ ಸೇವೆಯನ್ನು ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆಯಾಗಿದೆ, ಯಾರು ತಮ್ಮನ್ನು ತಾವು ಬೇಹದ್ದಿನ ಪಾತ್ರಧಾರಿ ಎಂದು ತಿಳಿದು ನಡೆಯುವವರು ಅವರ ಲಕ್ಷಣಗಳು ಏನು? ಬೇಹದ್ದಿನ ಪಾತ್ರಧಾರಿ, ನಾನಿಲ್ಲಿ ಜಸ್ಟು ಪಾತ್ರವನ್ನು ಮಾಡಲಿಕ್ಕೋಸ್ಕರ ಬಂದಿದ್ದೀನಿ ಈ ನಾಟಕದಲ್ಲಿ ಅಂತ ಯಾರು ತಿಳ್ಕೊತಾರೋ ಅವರು ಅವರ ಲಕ್ಷಣಗಳೇನು ಅಂತ ಕೇಳ್ತಾ ಇದ್ದಾರೆ. ಉತ್ತರ ಆಗಿದೆ, ಅವರ ಬುದ್ಧಿಯಲ್ಲಿ ಯಾವುದೇ ಸ್ಥೂಲ ಸೂಕ್ಷ್ಮ ದೇಹಧಾರಿಗಳ ನೆನಪು ಇರುವುದಿಲ್ಲ. ಅವರು ಯಾವಾಗಲೂ ಸಹ ತಂದೆಯ ಜೊತೆ ಇರ್ತಾರೆ ಮತ್ತು ಅವರ ಮನೆ ಶಾಂತಿಧಾಮದ ನೆನಪನ್ನು ಸದಾ ಮಾಡ್ತಾ ಇದ್ದಾರೆ. ಮತ್ತು ಅವರು ಸದಾ ಬಲಿಹಾರಿಯಾಗಿರ್ತಾರೆ ಒಬ್ಬ ತಂದೆಯ ಜೊತೆಗೆ. ಅವರು ಒಬ್ಬ ತಂದೆಯ ಜೊತೆಗೆ ಸರ್ವ ಸಂಬಂಧಗಳನ್ನ ಇಟ್ಕೊಂಡಿರ್ತಾರೆ. ಯಾವುದೇ ರೀತಿಯಾದ ಸೆಳೆತ ಅನ್ನೋದು ಇರೋದಿಲ್ಲ. ನಾನು, ನನ್ನದು, ನನ್ನ ವೈಭವ ಅನ್ನುವಂತಹ ಸೆಳೆತದಲ್ಲಿ ಅವರು ಬರೋದಿಲ್ಲ. ಆಮೇಲೆ ಯಾರೇ ಜೊತೆಗೆ ಅಟ್ಯಾಚ್ಮೆಂಟ್ ಅನ್ನೋದು ಸಹ ಅವ್ರಿಗೆ ಇರೋದಿಲ್ಲ. ಸೂಕ್ಷ್ಮವಾದ ಸೆಳೆತಗಳು ಅವರಲ್ಲಿ ಇರೋದಿಲ್ಲ. ಇವಾಗ ನಮಗೆ ಮಕ್ಕಳು ಇದ್ರು ಅಂದರೆ ಆ ಮಕ್ಕಳ ಮೇಲೆ ನಮಗೇನಾಗುತ್ತೆ, ಸೆಳೆತ ಬರುತ್ತಲ್ವ, ಅವ್ರು ನನ್ನ ಮಗ ಹೀಗೆ. ಆಮೇಲೆ ಎಲ್ಲೇ ಹೋದರೂ ಮಗಂಗೆ ಏನಾರ ಸ್ವಲ್ಪ ಬೇಜಾರಾದರೆ ಅಥವಾ ಅವ್ರಿಗೆ ಹುಷಾರಿಲ್ದಂಗಾದರೆ ನನ್ನ ಮಗಂಗೆ ಹೀಗಾಯಿತು, ನನ್ನ ಮಗಂಗೆ ಜ್ವರ ಬಂದಿದೆ, ನನ್ನ ಮಗಂಗೆ ಆ ಥರ ಆಗಿದೆ, ಈ ರೀತಿಯಲ್ಲಿ ನಾವು ಹೇಳ್ತೀವಲ್ಲ, ಇದೆಲ್ಲ ಸಹ ಅವ್ರಿಗೆ ಇರೋದಿಲ್ಲ. ಇದೆಲ್ಲವೂ ಸಹ ಪರಮಾತ್ಮ ನನಗೆ ನೀಡಿರೋದು ಅನ್ನೋಂಥ ತಿಳ್ಕೊಂಡು ಪ್ರತಿಯೊಂದನ್ನು ಅವರು ನಡ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಯಾವುದೇ ರೀತಿಯಾದ ಸೂಕ್ಷ್ಮವಾಗಿ ಮತ್ತು ಸ್ಥೂಲವಾದ ಹಾಗೆ ಸೆಳೆತ ಇರೋದಿಲ್ಲ ದೇಹಧಾರಿಗಳ ಮೇಲೆ. ಸಂಪೂರ್ಣವಾಗಿ ತಂದೆಯ ಮೇಲೆ ಬರಿ ಬಲಿಹಾರಿ ಆಗಿರ್ತಾರೆ. ಹೀಗೆ ತಂದೆಯು ಇಡೀ ಪ್ರಪಂಚದಲ್ಲಿ ಹೇಗೆ ಸೇವೆ ಮಾಡ್ತಾರೋ ಪತಿತರಿಂದ ಪಾವನರಾಗಿ ಮಾಡುವಂತಹ ಸೇವೆಯನ್ನು ಮಾಡ್ತಾರೆ ಅಲ್ವಾ. ತಂದೆ ದೈವಿ ಗುಣಗಳನ್ನ ಧಾರಣೆ ಮಾಡಿಸ್ತಾರೆ. ಆ ನಮ್ಮಲ್ಲಿ ಇರುವಂಥ ಎಲ್ಲ ವಿಕಾರಗಳನ್ನ ತೆಗೆಸಿ ದೈವಿ ಗುಣಗಳನ್ನ ಹೇಗೆ ನಾವು ಧಾರಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ಮುರಳಿಗಳ ಮೂಲಕ. ಆಮೇಲೆ ನಮ್ಮನ್ನು ಸಂಪೂರ್ಣವಾಗಿ ವಿಕಾರದಿಂದ ಮುಕ್ತರನ್ನಾಗಿ ನಿರ್ವಿಕಾರಿಗಳನ್ನಾಗಿ ಮಾಡ್ತಾರೆ. ಆಮೇಲೆ ಪತಿತರಿಂದ ಪಾವನ ಅಂದರೆ ವಿಕಾರದಿಂದ ಸಂಪೂರ್ಣ ಮುಕ್ತವಾಗಿ ನಿರವಿಕಾರಿಗಳು ಆಗೋಕ್ಕೆ ಆಗೋ ಹಾಗೆ ಮಾಡ್ತಾರೆ. ಈ ರೀತಿ ಎಲ್ಲ ಸೇವೆಯನ್ನು ತಂದೆ ಮಾಡಲಿಕ್ಕೋಸ್ಕರ ಬಂದಿದ್ದಾರೆ. ಇಡೀ ವಿಶ್ವಕ್ಕೆ ಮಾಡ್ತಾರೆ, ಪ್ರತಿಯೊಂದು ಆತ್ಮದ ಪ್ರತಿಯಾಗಿ ಅವರು ಮಾಡ್ತಾರೆ. ಅದೇ ರೀತಿ ನಾವು ಸಹ ಮಾಡಬೇಕು. ಆವಾಗ ನಾವು ಅಂದರೆ ಬೇಹದಿನ ಪಾತ್ರಧಾರಿಗಳು ಆಗಿದ್ದೀವಿ ಅಂತ ಅರ್ಥ ಆಗತ್ತೆ. ಆ ಲಕ್ಷಣ ಇರೋರು ಈ ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಎಲ್ಲ ತಂದೆಯ ಸಂಪೂರ್ಣ ಬಲಿಹಾರಿಯಾಗಿ ತಂದೆಯ ಸಮಾನರಾಗಿ ತಂದೆ ಸಂಕಲ್ಪ, ತಂದೆಯ ವಿಚಾರ ಹೇಗಿದೆಯೋ ಆ ರೀತಿ ನಮ್ಮ ವಿಚಾರ ಇರುತ್ತೆ. ತಂದೆಯ ಕರ್ತವ್ಯ ಏನೋ ಆ ರೀತಿಯಾದ ಅವರು ಕರ್ತವ್ಯ ಮಾಡ್ತಾರೆ. ವಿಶ್ವ ಕಲ್ಯಾಣಕಾರಿಯಾದ ಸಂಕಲ್ಪಗಳನ್ನೇ ಅವರು ಸಹ ರಚನೆ ಮಾಡ್ತಾ ಇರ್ತಾರೆ. ಈ ರೀತಿಯಲ್ಲಿ ಅವರು ಸಂಕಲ್ಪಗಳು ಇರುತ್ತೆ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಸದಾ ಗಮನವಿರಲಿ. ಆ ನಮ್ಮ ಯಾವುದೇ ಚಲನೆ ದೇಹದ ಅಭಿಮಾನದಾಗಿರಬಾರದು, ಬಹಳ ಸಾಧಾರಣವಾಗಿರಬೇಕು. ಯಾವುದೇ ವಸ್ತುವಿನಲ್ಲಿ ಮಮತ್ವವನ್ನು ಇಡಬಾರದು. ಕೆಟ್ಟ ಸಂಘದಿಂದ ತಮ್ಮನ್ನು ಸಂಭಾಲನೆ ಮಾಡಿಕೊಳ್ಳಬೇಕಾಗಿದೆ. ನಾವು ನಮ್ಮ ಥಾಟ್ ಪ್ರೋಸೆಸ್ಗಳ ಮೇಲೆ ಸಂಪೂರ್ಣ ಅಂದರೆ ನಮ್ಮ ವಿಚಾರಗಳ ಮೇಲೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಯಾವುದರ ಚಲನೆ ನಮ್ಮ ದೇಹದ ಅಭಿಮಾನದ ಕಡೆಗೆ ಹೋಗ್ತಾ ಇದೆಯಾ ಅನ್ನೋದು ಚೆಕ್ ಮಾಡ್ಕೋಬೇಕು. ದೇಹದ ಅಭಿಮಾನ ಅಂದರೆ ನನ್ನದು ನನ್ನದು ಅಂತ ಹೇಳ್ತೀವಲ್ಲ, ನನ್ನ ವಸ್ತು, ನನ್ನ ಸಂಬಂಧ, ನನ್ನ ಪೊಸಿಷನ್, ಈ ರೀತಿಯಲ್ಲಿ ಈ ರೀತಿಯಲ್ಲಿ ನಾವು ಹೋಗಬಾರ್ದು. ತುಂಬ ಸಾಧಾರಣವಾಗಿ ನಾವು ಇರಬೇಕು. ಅಂದರೆ ನಮಗೆ ತುಂಬ ಮೇಕಪ್ ಮಾಡ್ಕೊಳೋವಂಥದ್ದು, ನ ತುಂಬ ತೋರಿಸ್ಕೊಳೋವಂಥದ್ದು ಆ ರೀತಿಯಲ್ಲೇ ಇರಬಾರ್ದು. ಯಾವಾಗಲೂ ಸಹ ಸಾಧಾರಣವಾಗಿ ಇರಬೇಕು ಅಂತ ಹೇಳ್ತಿದ್ದಾರೆ ನಮ್ಮ ಚಲನೆಗಳು. ಯಾವುದೇ ವಸ್ತುಗಳ ಮೇಲೆ ನಮಗೆ ಮಮತ್ವವನ್ನು ಇಟ್ಕೋಬಾರ್ದು. ಒಂದು ವೆಹಿಕಲ್ಲೇ ಆಗಿರ್ಬೋದು, ಅಥವಾ ಮನೆಯೇ ಆಗಿರ್ಬೋದು, ಅಥವಾ ಯಾರೋ ಕೊಟ್ಟಿರುವಂಥ ಗಿಫ್ಟ್ಸ್ಗಳಾಗಿರ್ಬೋದು, ಅದರ ಮೇಲೆ ಯಾವುದೇ ರೀತಿಯಾದ ಮೋಹ ಅನ್ನೋದು ಇರಬಾರ್ದು. ಕೆಟ್ಟ ಸಂಘಗಳ ಮೇಲೆ ನಾವು ಸಂಭಾಲನೆ ಮಾಡಬೇಕು.
ಹಾಗಾಗಿ ನಾವು ಸಂಘಗಳು ಹೇಗೆ ಇರುತ್ತೆ ಅನ್ನೋದನ್ನು ಸಹ ಚೆಕ್ ಮಾಡ್ಕೋಬೇಕು. ಯಾವಾಗಲೂ ಸಹ ಎಂಥದೇ ಸಂಘಗಳಿರಲಿ ಅದನ್ನು ಅದರಿಂದ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ನಾವು ಅನೇಕರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಹೊರಗಡೆ ವ್ಯವಹಾರ ಮಾಡ್ತಾ ಇರ್ತಾರೆ, ಎಲ್ಲರೂ ಸಹ ಆಶ್ರಮದಲ್ಲಿರೋದಿಲ್ಲ. ಆ ರೀತಿಯಲ್ಲಿ ಇದ್ದರೂ ಸಹ ನಮ್ಮನ್ನು ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದು ಸಹ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಯಾಕಂದರೆ ಯಾವಾಗಲೂ ನಾವು ಪರಮಾತ್ಮನ ನೆನಪಿನಲ್ಲಿ ಇದ್ವಿ ಅಂತಂದರೆ, ಆಮೇಲೆ ಆ ಜಾಗಕ್ಕೆ ವೈಬ್ರೇಷನ್ಸ್ನ ಕೊಡ್ಕೊಂಡು ನಾವು ಹೋಗ್ತಾ ಇದ್ದರೆ ಅವಾಗೇನಾಗತ್ತೆ, ಅದರ ಪ್ರಭಾವ, ಆ ಎನ್ವೈರ್ನಮೆಂಟ್ದು, ಆ ವೈಬ್ರೇಷನ್ದು ನಮಗೆ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ. ಅದಕ್ಕೋಸ್ಕರ ನಾವು ನಮ್ಮನ್ನು ನಾವು ಸಂಭಾಲನೆ ಮಾಡ್ಕೋಬೇಕು. ಆ ಸಂಘ ಎಂಥದ್ದು ಅನ್ನೋದ್ರ ಬಗ್ಗೆ ನಾವು ಸ ಸರಿಯಾದ ವಿಚಾರವನ್ನು ಮಾಡಬೇಕು ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಸಂಪೂರ್ಣ ಗಮನ ನಮ್ಮ ಥಾಟ್ ಕಡೆ ಇರಬೇಕು, ನಮ್ಮ ಸಂಕಲ್ಪಗಳ ಕಡೆ ಸಂಕಲ್ಪದ ಕಡೆ ಇರಬೇಕು ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಎರಡನೆಯ ಪಾಯಿಂಟ್ ಆಗಿದೆ, ನೆನಪಿನ ಪರಿಶ್ರಮದಿಂದ ಸರ್ವ ಕರ್ಮ ಬಂಧನಗಳನ್ನು ತುಂಡು ಮಾಡಿ ಕರ್ಮಾತೀತರಾಗಬೇಕಾಗಿದೆ. ಕೊನೆ ಪಕ್ಷ ಎಂಟು ಗಂಟೆ ಕಾಲ ಆತ್ಮ ಅಭಿಮಾನಿಯಾಗಿದ್ದು ಸತ್ಯ ಸತ್ಯವಾದ ಈಶ್ವರ್ಯ ಸೇವಾದಾರಿಗಳು ಆಗಬೇಕಾಗಿದೆ. ನಮಗೆ ಕರ್ಮ ಬಂಧನ ಇದೆ ಅಂದರೆ, ಕರ್ಮ ಬಂಧನ ಅಂದರೆ ನಾವು ಮಾಡುವಂತಹ ಕೆಲಸಗಳ ಮೇಲೆ ನಮಗೆ ಸೆಳೆತ ಬರುವಂಥದ್ದು. ಈಗ ನಾನು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂದ್ಕೊಳ್ಳಿ, ಆ ಕೆಲಸದ ಮೇಲೆ ಅಟ್ಯಾಚ್ಮೆಂಟ್ ಬರುವಂಥದ್ದು, ಓ ನನಗೆ ನಾನು ಮಾಡಿರುವಂಥದ್ದು ಅನ್ನುವಂಥ ಬರುವಂಥ ಸೇವೆ. ಅಥವಾ ಲೌಕಿಕದಲ್ಲೇ ಆಗಿರ್ಬೋದು, ಈಗ ಯಾವುದೋ ಸೆಂಟ್ರಲಲ್ಲಿ ನಾನು ಯಾವುದೋ ಒಂದು ಯಾವುದೋ ಒಂದು ಸೇವೆನ ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀನಿ, ಆ ಸೇವೆ ಕಡೆಯಿಂದ ನನಗೆ ಅಪ್ರಿಸಿಯೇಷನ್ ತುಂಬ ಬಂತು, ಅದನ್ನು ನಾನು ಪದೇ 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 ಹೇಳ್ತಾ ಇರೋದು. ಇದೆಲ್ಲ ಏನಾಗಿದೆ, ಒಂದು ಸಂಬಂಧ ಬಂಧನದಲ್ಲಿ ಸಿಕ್ಕಾಕೊಂಡಂಗೆ, ಆ ಕರ್ಮ ಬಂಧನದಲ್ಲಿ ಸಿಕ್ಕಾಕೊಂಡಂಗೆ. ಯಾವಾಗಲೂ ನಮಗೆ ಯಾವ ಕರ್ಮ ಸಂ ಕರ್ಮ ಬಂಧನ ಇರಬಾರ್ದು. ಆಮೇಲೆ ಯಾವಾಗಲೂ ಕರ್ಮವನ್ನು ಅಂದರೆ ತಂದೆಯೇ ಯಾವ ಎಲ್ಲ ಯಾರು ಏನು ಕೊಟ್ಟಿರ್ತಾರೆ ನಮಗೆ, ಸೇವೆನ ಕೊಟ್ಟಿರ್ತಾರೆ, ಅದು ಸೇವೆ ಪರಮಾತ್ಮ ಕೊಟ್ಟಿರೋದಾಗಿರುತ್ತೆ. ಹಾಗಾಗಿ ನಾವು ನೆನಪಿನಲ್ಲಿ ಇದ್ದಾಗ, ಪರಮಾತ್ಮನ ನೆನಪಿನಲ್ಲಿದ್ದಾಗ ನಮಗೆ ಆ ಬಂಧನ ಅನ್ನೋದು ಏನೂ ಅನಿಸಲ್ಲ, ಕರ್ಮ ಸಂಬಂಧದಲ್ಲಿ ಬರ್ತೀವಿ. ಇವಾಗ ನಾವು ನಾವು ಮನೆಯ ವ್ಯವಹಾರಗಳನ್ನ ನೋಡ್ಕೊಳ್ತಾ ಇರ್ಬೋದು, ಅಥವಾ ಒಂದು ಸೆಂಟರ್ನ ವ್ಯವಹಾರವನ್ನೇ ನೋಡ್ತಾ ಇರ್ಬೋದು, ಅದೆಲ್ಲವೂ ಸಹ ಒಂದು ಕರ್ಮ ಬಂಧನ ಆಯ್ತಲ್ವ, ಕರ್ಮ ಆಯ್ತಲ್ವ, ನೋಡ್ಕೊಂಡಂಥದ್ದು ಸಹ ಕರ್ಮ ಆಯಿತು. ಆ ಎಲ್ಲ ಕರ್ಮಗಳನ್ನ ನಾವು ಪರಮಾತ್ಮನ ನೆನಪಿನಿಂದ ಮಾಡಿದಾಗ ಅದೆಲ್ಲ ಬಂಧನಗಳು ಸಂಪೂರ್ಣ ಕಟ್ಟಾಗ್ಬಿಡತ್ತೆ. ಕಟ್ಟಾಗಿ ನಾವು ಆ ಕರ್ಮದ ಸೆಳೆತದಲ್ಲಿ ನಾವು ಸಿಕ್ಕಾಕೊಳೋದಿಲ್ಲ, ನಾವು ಕರ್ಮ ತೀತರು ಆಗ್ಬಿಡ್ತೀವಿ. ಯಾವುದೇ ರೀತಿಯಾದ ಕರ್ಮದ ಸೆಳೆತದಲ್ಲಿ ಬರಲದೆ ಸಂಪೂರ್ಣ ಕರ್ಮದಿಂದ ಭಿನ್ನ ಅತೀತ ಆಗ್ಬಿಡ್ತೀವಿ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ನಾವು ಅಟ್ಲೀಸ್ಟ್ ಎಂಟು ಗಂಟೆನರ ಪರಮಾತ್ಮನ ನೆನಪಿನಲ್ಲಿ ಇರಬೇಕು, ಆತ್ಮ ಅಭಿಮಾನಿಗಳು ಆಗಿರಬೇಕು, ಸತ್ಯ ಸತ್ಯವಾದ ಈಶ್ವರಿಯ ಸೇವೆಯನ್ನ ಮಾಡಬೇಕು. ಮನಸ, ವಾಚ, ಕರ್ಮಣ, ತನು, ಮನ, ಧನದಿಂದ ನಾವು ಸಂಪೂರ್ಣವಾಗಿ ಪರಮಾತ್ಮನ ಸೇವೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆನರ ನಾವು ಈ ಸೇವೆಯನ್ನ ಮಾಡಬೇಕು ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ ವಿಶಾಲ ಬುದ್ಧಿ ವಿಶಾಲ ಹೃದಯದಿಂದ ತಮ್ಮತನದ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ರಚಯಿತ ಭವ. ಹೇಗೆ ಪರಮಾತ್ಮ ಎಲ್ಲರನ್ನ ಒಂದೇ ರೀತಿಯಲ್ಲಿ ನೋಡಿ ಎಲ್ಲರಿಗೂ ಶಿಕ್ಷಣವನ್ನ ಕೊಡ್ತಾರೆ, ಹಾಗೆ ಮತ್ತೆ ಎಲ್ಲರನ್ನೂ ಸಹ ದಯೆ ತೋರಿಸಿ, ಪ್ರೀತಿ ತೋರಿಸಿ, ಎಲ್ಲರನ್ನ ಎಷ್ಟು ವಿ ಪ್ರೀತಿ ತೋರಿಸಿ ವಿದ್ಯೆಯನ್ನ ಹೇಳ್ತಾರೆ, ಪ್ರೀತಿಯನ್ನ ಕೊಟ್ಟು ಪಾಲನೆಯನ್ನ ಮಾಡ್ತಾರೆ. ಅದೇ ರೀತಿ ನಾವು ಸಹ ವಿಶಾಲ ಬುದ್ಧಿಯವರಾಗಬೇಕು, ವಿಶಾಲ ಹೃದಯದವರು ಆಗ್ಬೇಕು. ಆವಾಗ ಎಲ್ಲರೂ ಸಹ ಇವರು ನಮ್ಮವರು ಅನ್ನೋ ಅಂತಹ ನಮ್ಮತನ ಬರುತ್ತೆ. ಇವರು ನಮ್ಮವರು ನಮ್ಮವರು ಅಂತ ಅವ್ರಿಗೆ ಅನ್ಸಕ್ಕೆ ಶುರುವಾಗತ್ತೆ. ಆರು ಆ ರೀತಿಯಾದ ಅನುಭೂತಿಯನ್ನ ಅನ್ಯರಿಗೆ ಮಾಡಿಸಿ, ಆವಾಗ ನೀವು ಮಾಸ್ಟರ್ ರಚಯಿತರು ಆಗ್ತೀರಾ ಅಂತ ಇಲ್ಲಿ ತಂದೆ ಹೇಳ್ತಾ ಇದ್ದಾರೆ. ಮಾಸ್ಟರ್ ರಚಯಿತ ಮೊದಲ ರಚನೆ ಈ ದೇಹದ ದೇಹವಾಗಿದೆ. ಮಾಸ್ಟರ್ ರಚಯಿತ ಯಾರಾಗಿದ್ದಾರೆ? ಅವರ ಮೊದಲನೇ ರಚನೆ ಏನಾಗಿದೆ? ದೇಹವಾಗಿದೆ. ಯಾರು ಈ ದೇಹದ ಮಾಲೀಕರಾಗಿರ್ತಾರೋ ಅವರು ಸಂಪೂರ್ಣ ಸಫಲತೆಯ ಪ್ರಾಪ್ತಿಯನ್ನ ಮಾಡ್ಕೊಳ್ತಾರೆ. ಈ ದೇಹಗೆ ಈ ದೇಹದ ಮೇಲೆ ಸಂಪೂರ್ಣ ಹತೋಟಿ ಇರಬೇಕು. ಈ ಎಲ್ಲ ಸೂಕ್ಷ್ಮೇಂದ್ರಿಯಗಳಾಗಿರ್ಬೋದು, ಕರ್ಮೇಂದ್ರಿಯಗಳಾಗಿರ್ಬೋದು, ಮತ್ತು ಪಂಚೇಂದ್ರಿಯಗಳ ಮೇಲೆ ನಮಗೆ ಸಂಪೂರ್ಣ ಹತೋಟಿ ಇರಬೇಕು. ದೇಹದ ಮೇಲೆ ಆ ಮಾಲೀಕ ತತ್ವವನ್ನು ನಾವು ಅನುಭವ ಮಾಡಬೇಕು. ಆವಾಗ ನಾವು ಸಫಲತೆಯನ್ನು ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಅವರು ತಮ್ಮ ಸ್ನೇಹದ ಮತ್ತು ಸಂಪರ್ಕದ ಮೂಲಕ ಎಲ್ಲರಿಗೂ ತ ನಮ್ಮತನದ ಅನುಭವನ ಮಾಡಿಸುತ್ತಾರೆ. ಅವರು ಎಲ್ಲರಿಗೂ ಸಹ ಸ್ನೇಹನ ಕೊಡ್ತಾರೆ ಮತ್ತು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾರೆ, ಕಲ್ಯಾಣ ಭಾವನೆಯನ್ನೇ ಇಟ್ಕೊಂಡಿರ್ತಾರೆ. ಆಮೇಲೆ ಅವರು ಪ್ರೀತಿಯಿಂದ ಮಾಡಿಸೋದು ನೋಡಿ ಅವರು, ಓ ಇವರು ನಮಗೆ ಒಳ್ಳೇದನ್ನೇ ಬ ಬಯಸೋರಾಗಿದ್ದಾರೆ, ಇವರು ನಮ್ಮವರು ಅನ್ನುವಂಥ ಅವ್ರಿಗೆ ನಮ್ಮವರು ಅನ್ನುವಂಥ ಅನುಭೂತಿ ಆಗತ್ತೆ, ಅನುಭವ ಆಗತ್ತೆ ಅವ್ರಿಗೆ. ಆ ಆತ್ಮರ ಸಂಪರ್ಕದಲ್ಲಿ ಸುಖದ ದಾತತನದ ಶಾಂತಿ, ಪವಿತ್ರತೆ, ಪ್ರೇಮ, ಆನಂದ, ಸಹಯೋಗ, ಸಾಹಸ, ಉಮಂಗ, ಉತ್ಸಾಹ ಯಾವುದಾದರೂ ಒಂದು ವಿಶೇಷತೆ ಅನುಭೂತಿಯಾಗುವುದು. ಈ ರೀತಿ ಇರ್ತಾರಲ್ಲ ಅವರು, ಅವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಬೇರೆಯವ್ರಿಗೆ ಅನುಭವವನ್ನು ಮಾಡಿಸ್ತಾರೆ. ಶಾಂತಿ ಕೊಡ್ಬೋದು, ಪ್ರೇಮ ಕೊಡ್ಬೋದು, ಆನಂದ ಕೊಡ್ಬೋದು, ಸಹಯೋಗವನ್ನು ಕೊಡ್ಬೋದು, ಉಮಂಗ ಉಲ್ಲಾಸದಿಂದ ಅವ್ರನ್ನ ಮೇಲೆತ್ತಿಸ್ಬೋದು. ಜ್ಞಾನದಲ್ಲಿ ಅನೇಕ ಆತ್ಮಗಳು ಬಿಟ್ಟು ಹೋಗಿರ್ತಾರೆ, ಅವ್ರಿಗೆ ಧೈರ್ಯ ತುಂಬಿ ಉಮಂಗ ಉತ್ಸಾಹ ಕೊಟ್ಟು ಅವರನ್ನ ಈ ಜ್ಞಾನಕ್ಕೆ ತಗೊಂಬರೋದು, ಮತ್ತೆ ಈ ರೀತಿಯಲ್ಲಿ ಮಾಡುವಂಥ ಅನುಭೂತಿಯನ್ನು ಅವರಿಗೆ ಮಾಡಿಸ್ಬೋದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅವರನ್ನ ಹೇಳಲಾಗತ್ತೆ ವಿಶಾಲ ಬುದ್ಧಿ ವಿಶಾಲ ಹೃದಯ ಉಳ್ಳವರು ಅಂತ ಹೇಳ್ತಿದ್ದಾರೆ. ಅನ್ಯರಿಗೆ ನಾವು ಯಾವ್ದರ ಒಂದು ರೀತಿಯಲ್ಲಿ ಬಾಬಾ ಹೇಗೆ ಶಾಂತಿ ಅನುಭೂತಿ ಮಾಡಿಸ್ತಾರೆ, ಪ್ರೀತಿಯ ಅನುಭೂತಿಯನ್ನು ಮಾಡಿಸ್ತಾರೆ, ಸಾಹಸದ ಅನುಭೂತಿಯನ್ನು ಮಾಡಿಸ್ತಾರೆ, ಧೈರ್ಯವನ್ನು ಕೊಡ್ತಾರೆ, ಅದೇ ರೀತಿ ನಾವು ಸಹ ಅನ್ಯರಿಗೆ ಮಾಡಬೇಕು. ಬಾಬಾ ಬರೀ ಟಚ್ ಮಾಡಿಸಿ ಮಾಡ್ತಾರೆ ನಮಗೆ. ಬಾಬಾ ವಾಚ ಸೇವೆಯಲ್ಲಿ ಮಾ ವಾಚ ಸೇವೆ ಮೂಲಕ ಮಾಡಿಸ್ಬೋದು, ಹಾಗೆ ಮನಸ್ಸಿನ ಮೂಲಕ ಮಾಡಿಸ್ಬೋದು, ಕರ್ಮಣ ಮೂಲಕ ಮಾಡಿಸ್ಬೋದು. ಈ ರೀತಿಯಲ್ಲಿ ನಾವು ಏನು ಬೇಕಾದ್ರೆ ಹಾಗೆ ನಾವು ಮಾ ತಂದೆಯ ಸಮಾನ ಮಾಡ್ಬೋದು. ಸ್ಲೋಗನ್ ಆಗಿದೆ, ಉಮಂಗ ಉತ್ಸಾಹದ ರೆಕ್ಕೆಯ ಮೂಲಕ ಸದಾ ಹಾರುವ ಕಲೆಯ ಅನುಭೂತಿ ಮಾಡಿಸುತ್ತಾ ಹೋಗಿ. ನಮಗೆ ಸದಾ ಉಮಂಗ ಉತ್ಸಾಹ ಇರಬೇಕು. ಎರ ಆ ಎರಡು ರೆಕ್ಕೆ ಇರಬೇಕು, ಯಾವುದು? ಉಮಂಗ ಮತ್ತು ಉತ್ಸಾಹ ಮತ್ತು ಜ್ಞಾನ ಮತ್ತು ಯೋಗ ಅಂತಲೂ ಹೇಳ್ತೀವಿ. ಈ ಎರಡು ರೆಕ್ಕೆಗಳಿದ್ದು ಅಂತಂದರೆ ನಾವು ಸದಾ ಏನಾಗಿರ್ತೀವಿ, ಹಾರುವ ಕಲೆಯಲ್ಲಿ ಇರ್ತೀವಿ. ಯಾವುದೇ ದುಃಖ ಬರಲಿ, ಕಷ್ಟ ಬರಲಿ, ಯಾವುದಕ್ಕೂ ನಮಗೆ ಅನುಭವ ಆಗೋದಿಲ್ಲ ಉಮಂಗ ಉತ್ಸಾಹ ಇತ್ತು ಅಂತಂದರೆ. ಯಾಕಂದರೆ ನಾವು ಪರಮಾತ್ಮನ ಮಕ್ಕಳಾಗಿದ್ದೀವಿ. ನಮ್ಮ ತನು ಮನ ಧನ ಎಲ್ಲವೂ ಸಹ ಪರಮಾತ್ಮನಿಗೆ ಅರ್ಪಣೆ ಮಾಡಿದ್ದೀವಿ. ಈ ಎಲ್ಲ ಅರ್ಪಣೆ ಮಾಡಿರೋ ಕಾರಣ ಅದನ್ನೆಲ್ಲ ನೋಡ್ಕೊಂಡಂಥವ್ರು ತಂದೆ ಆಗಿರ್ತಾರೆ. ಆ ತಂದೆಯ ಮೇಲೆ ಸಂಪೂರ್ಣ ಬಲಿಹಾರಿ ಆದಾಗ ನಾವು ಸದಾ ಉಮಂಗ ಉತ್ಸಾಹದಲ್ಲಿರ್ತೀವಿ, ಸದಾ ಹಾರುವ ಕಲೆಯಲ್ಲಿರ್ತೀವಿ. ಅನ್ಯರೂ ಸಹ ನಮ್ಮನ್ನು ನೋಡಿ, ಓ ಇವರು ಹಾರುವ ಕಲೆಯಲ್ಲಿ ಇದ್ದಾರೆ ಅನ್ನುವಂಥ ಅನುಭವ ಆಗ್ತಾ ಹೋಗುತ್ತೆ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ ಸ್ಲೋಗನಲ್ಲಿ. ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನ ಜಮಾ ಮಾಡಿ ಮಾಡಿ ಮತ್ತು ಶ್ರೇಷ್ಠ ಸೇವೆಗೆ ನಿಮಿತ್ತರು ಆಗಿ ಸ್ವಯಂನನ್ನು ಶ್ರೇಷ್ಠ ಸಂಕಲ್ಪದಿಂದ ಸಂಪನ್ನರನ್ನಾಗಿ ಮಾಡಿ ಅದಕ್ಕಾಗಿ ಟ್ರಸ್ಟಿ ಆಗಿ ಇರಿ. ಟ್ರಸ್ಟಿ ಆಗುವುದು ಎಂದರೆ ಡಬಲ್ ಲೈಟ್ ಫರಿಷ್ಠ ಆಗುವುದು. ಇಂತಹ ಮಕ್ಕಳು ಪ್ರತಿಯೊಂದು ಶ್ರೇಷ್ಠ ಸಂಕಲ್ಪ ಸಫಲವಾಗುವುದು. ಒಂದು ಶ್ರೇಷ್ಠ ಸಂಕಲ್ಪ ಮಕ್ಕಳದ್ದು ಹಾಗೂ ಸಾವಿರ ಶ್ರೇಷ್ಠ ಸಂಕಲ್ಪ ಸಂಕಲ್ಪದ ಫಲ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಒಂದಕ್ಕೆ ನೂರರಷ್ಟು ಆಗುತ್ತದೆ. ತಂದೆಯಲ್ಲಿ ಹೇಳ್ತಾ ಇದ್ರೆ, ನೀವು ಒಂದು ಶ್ರೇಷ್ಠ ಸಂಕಲ್ಪವನ್ನು ಮಾಡಿದ್ರೆ, ಯಾ ಒಂದು ಸಂಕಲ್ಪ ಫಸ್ಟ್ ನಾವು ಮಾಡಬೇಕು. ಬಾಬಾ ಹೇಳ್ತಾರೆ ಯಾವಾಗಲೂ ಸಹ, ಒಂದು ಹೆಜ್ಜೆ ಇಟ್ಟರೆ ಇನ್ನು ನೂರು ಹೆಜ್ಜೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂತ. ನಾವು ಫಸ್ಟು ಒಂದೇ ಹೆಜ್ಜೆಯನ್ನು ಇಡೋಕ್ಕೆ ತಯಾರು ಆಗಬೇಕು. ಯಾ ಆ ಒಂದು ಹೆಜ್ಜೆಯಲ್ಲಿ ಇಡೋಬೇಕಾದ್ರೆ ನಾವು ಫಸ್ಟು ಟ್ರಸ್ಟಿ ಆಗಿರಬೇಕು. ಇದ್ಯಾವುದು ನಂದಲ್ಲ, ಇದೆಲ್ಲ ಸಹ ಪರಮಾತ್ಮನದ್ದು.
ಅಂತ ಅಂದ್ಕೊಂಡು ಟ್ರಸ್ಟಿ ಆಗಿರಬೇಕು. ಆಮೇಲೆ ಡಬಲ್ ಫರಿಷ್ಠ ಸ್ವರೂಪರಾಗಿ ಯಾವಾಗಲೂ ಹಾರ್ತಾ ಇರಬೇಕು, ಡಬಲ್ ಲೈಟಲ್ಲಿ ಇರಬೇಕು. ಅವರ ಸಂಕಲ್ಪಗಳು ಸಹ ಶ್ರೇಷ್ಠವಾಗಿರುತ್ತದೆ, ಸಂಕಲ್ಪ ಸಫಲತೆಯೂ ಸಹ ಆಗ್ತಾ ಹೋಗುತ್ತೆ. ಅದೇ ಹೇ ಬಾಬಾ, ನಾವು ಮಕ್ಕಳದು ಒಂದು ಸಂಕಲ್ಪ ಆದರೆ ಬಾಬಾರವ್ರದ್ದು ನೂರು ಸಂಕಲ್ಪಗಳನ್ನ ಅವ್ರೇನು ಮಾಡ್ತಾರೆ, ಸಾವಿರ ಸ ಶ್ರೇಷ್ಠ ಸಂಕಲ್ಪಗಳನ್ನ ಅವರೇ ರಚನೆ ಮಾಡಿಸ್ಬಿಡ್ತಾರೆ. ಒಂದು ಸಾಕು, ನಾವು ಫಸ್ಟು ಒಂದು ಹೆಜ್ಜೆ ಇಡಬೇಕು. ಒಂದು ಹೆಜ್ಜೆಯನ್ನು ಇಡೋದಕ್ಕೆ ನಾವು ತುಂಬ ಯೋಚನೆ ಮಾಡ್ತೀವಿ. ಒಂದು ಹೆಜ್ಜೆಯನ್ನು ಇಟ್ಟರೆ ಪರಮಾತ್ಮ ನೂರು ಹೆಜ್ಜೆ ಇಟ್ಟು ಇಡಿಸಿ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಾವು ಬರೀ ಶ್ರೇಷ್ಠ ಸಂಕಲ್ಪಗಳನ್ನೇ ಮಾಡಬೇಕು. ಸಾಧಾರಣ ಸಂಕಲ್ಪವೂ ಬೇಡ, ವ್ಯರ್ಥ ಸಂಕಲ್ಪವೂ ಬೇಡ, ಯಾವ ರೀತಿಯಾದ ಅನ್ಯರ ಯೋಚ ಅನ್ಯರ ಮಾತುಗಳು ಬೇಡ. ಸದಾ ಪರಮಾತ್ಮನ ನೆನಪಿನಲ್ಲಿ, ಸದಾ ಉಮಂಗ ಉಲ್ಲಾಸದಲ್ಲಿ, ಸದಾ ನಾನು ಆತ್ಮ ಆಗಿದ್ದೀನಿ, ನನ್ನ ಉನ್ನತಿ ಹೇಗಾಗಬೇಕು, ನನ್ನ ಪುರುಷಾರ್ಥ ಹೇಗಾಗಬೇಕು, ಆ ರೀತಿಯಾದ ಮನ್ನ ಚಿಂತನೆಗಳೇ ನಮ್ಮಲ್ಲಿ ಸದಾ ಇರಬೇಕು. ಆಗ ನಾವು ಶ್ರೇಷ್ಠ ಸಂಕಲ್ಪಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಆಗತ್ತೆ. ಆಮೇಲೆ ಸದಾ ಪರಮಾತ್ಮನ ಸಮೀಪದಲ್ಲಿ ಇರೋಕ್ಕೆ ಸಾಧ್ಯ ಆಗತ್ತೆ. ಅಚ್ಚ, ಓಂ ಶಾಂತಿ. ನಾನಾತ್ಮ, ಈ ದೇಹ, ಈ ದೇಹದ ಸಂಬಂಧ, ದೇಹದ ಪದಾರ್ಥ, ದೇಹದ ವೈಭವಗಳಿಂದ ಸಂಪೂರ್ಣ ಭಿನ್ನನಾಗಿದ್ದೇನೆ. ನನಗೆ ಈಗ ಅರಿವಾಗಿದೆ, ಈ ಶರೀರ ಬೇರೆ, ಆತ್ಮವೇ ಬೇರೆ ಎಂಬುದು. ಆತ್ಮದ ಗುಣಗಳನ್ನು ನಾನು ಸದಾ ಸ್ಮೃತಿಯಲ್ಲಿ ಇಟ್ಟಿರುತ್ತೇನೆ. ಶಾಂತಿ, ಶಕ್ತಿ, ಪವಿತ್ರತೆ, ಆನಂದ, ಜ್ಞಾನ, ದಯೆ, ಕರುಣೆ, ಪ್ರೇಮ, ಈ ಎಲ್ಲವೂ ಸಹ ಆತ್ಮದ ಗುಣಗಳಾಗಿದೆ. ಈ ಎಲ್ಲ ಗುಣಗಳನ್ನು ನಾನು ಸದಾ ಸ್ಮೃತಿಯಲ್ಲಿ ಇಟ್ಟು ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದೇನೆ. ನನ್ನ ಪ್ರತಿಯೊಂದು ಕಾರ್ಯವೂ ಸಹ ಪರಮಾತ್ಮನ ನೆನಪಿನಲ್ಲಿ ಆಗುತ್ತಿದೆ. ನಾನು ಸದಾ ಪರಮಾತ್ಮನ ನೆನಪಿನಲ್ಲಿ ಇದ್ದು ಪರಮಾತ್ಮನ ರೈಟ್ ಹ್ಯಾಂಡ್ ಆಗಿದ್ದೇನೆ. ಅವರ ಪ್ರತಿಯೊಂದು ಸಕ್ ಸಂಕಲ್ಪವನ್ನು ನಾವು ನಾನು ಜಾರಿಗೆ ತರುತ್ತಿದ್ದೇನೆ. ಅವರ ಸಂಕಲ್ಪ ಹೇಗಿದೆಯೋ ಹಾಗೆ ನನ್ನ ಸಂಕಲ್ಪ ಇದೆ. ನನ್ನ ಶ್ರೇಷ್ಠ ಸಂಕಲ್ಪಗಳಿಗೆ ಪರಮಾತ್ಮ ಸದಾ ಜೊತೆಗಾರ ಆಗಿದ್ದಾರೆ. ನಾನು ಒಂದೇ ಒಂದು ಹೆಜ್ಜೆ ನಿ ಇಟ್ಟರೆ ಅವರು ಸಾವಿರ ಹೆಜ್ಜೆಯನ್ನು ನನಗೆ ಕೈ ಹಿಡಿದು ನಡೆಸುತ್ತಿದ್ದಾರೆ.
ಹಾಗಾಗಿ ನಾನು ಸದಾ ಶ್ರೇಷ್ಠ ಸಂಕಲ್ಪಗಳನ್ನೇ ಮಾಡುವಂತಹ ಆತ್ಮ ಆಗಿದ್ದೇನೆ. ಶ್ರೇಷ್ಠಾತಿ ಶ್ರೇಷ್ಠ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.